ಯಾವಾಗ ಪ್ರಾರಂಭ ಆಗುತ್ತೆ ಭಾರತದ ಹೈಡ್ರೋಜನ್ ರೈಲು? ಹೈಡ್ರೋಜನ್ ರೈಲು ಮಾತ್ರ ಅಲ್ಲ, hydrogentruck ಮತ್ತು ಬಸ್ ಕೂಡ ಓಡುತ್ತಿವೆ. ಹಸಿರು ಇಂಧನದತ್ತ ಭಾರತದ ಚಿತ್ತ. ಹೈಡ್ರೋಜನ್ ಚಾಲಿತ ವಾಹನಗಳು ಹೇಗೆ ಭಿನ್ನ ಗೊತ್ತಾ? ಬನ್ನಿ ತಿಳಿಯೋಣ. ಭಾರತೀಯ ರೈಲ್ವೆ ಚಲನಶೀಲತೆಯ ಹೊಸ ಯುಗಕ್ಕೆ ಸಜ್ಜಾಗಿದೆ. ಈ ತಿಂಗಳು ಭಾರತವು ತನ್ನ ಮೊದಲ ಹೈಡ್ರೋಜನ್ ಚಾಲಿತ ರೈಲನ್ನು ಆರಂಭಿಸಲು ಸಜ್ಜಾಗಿದೆ. ಇದು ಮಾತ್ರವಲ್ಲದೆ ಭಾರತ ತನ್ನ ಮೊದಲ ಹೈಡ್ರೋಜನ್ ಚಾಲಿತ ಟ್ರಕ್ಗಳ ಪ್ರಯೋಗಗಳನ್ನು ಸಹ ಪ್ರಾರಂಭಿಸಿದೆ ಮತ್ತು ಭಾರತವು ಈಗಾಗಲೇ ಹಲವಾರು ತಿಂಗಳ ಹಿಂದೆಯೇ ತನ್ನ ಮೊದಲ ಹೈಡ್ರೋಜನ್ ಬಸ್ ಅನ್ನು ಕೂಡ ಬಿಡುಗಡೆ ಮಾಡಿದೆ. ಹಾಗಾದ್ರೆ ಈ ಹೈಡ್ರೋಜನ್ ಚಾಲಿತ ನಾವೀನ್ಯತೆಗಳು ಸಾಮಾನ್ಯ ರೈಲುಗಳು, ಬಸ್ಸುಗಳು ಮತ್ತು ಟ್ರಕ್ಗಳಿಗಿಂತ ಹೇಗೆ ಭಿನ್ನವಾಗಿವೆ? ಹೈಡ್ರೋಜನ್ ಚಾಲಿತ ತಂತ್ರಜ್ಞಾನವು ಭಾರತಕ್ಕೆ ಹೇಗೆ ಸಹಾಯ ಮಾಡುತ್ತಿದೆ ಮತ್ತು ಹೈಡ್ರೋಜನ್ ಅನ್ನು ಬಳಸುವುದರ ಪ್ರಯೋಜನಗಳೇನು ಎಂಬೆಲ್ಲ ಮಾಹಿತಿಗಳನ್ನು ತಿಳಿಯೋಣ. ವರದಿಗಳ ಪ್ರಕಾರ ಭಾರತೀಯ ರೈಲ್ವೆ ಮಾರ್ಚ್ ಮೂವತ್ತೊಂದರೊಳಗೆ ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ರೈಲನ್ನು ಹೊರತರಲು ಸಜ್ಜಾಗಿದೆ. ಈ ನಾವೀನ್ಯತೆಯು ಭಾರತವನ್ನು ಚಲನಶೀಲತೆಯಲ್ಲಿ ಜರ್ಮನಿ, ಫ್ರಾನ್ಸ್, ಸ್ವೀಡನ್ ಮತ್ತು ಚೀನಾದಂತಹ ಇತರ ರಾಷ್ಟ್ರಗಳ ಜೊತೆಗೆ ಜಾಗತಿಕ ಸ್ಥಾನದಲ್ಲಿ ಇರಿಸಲಿದೆ. ಚೆನ್ನೈನಲ್ಲಿರುವ ಇಂಟೆಗ್ರಲ್ ಕೋಚ್ ಫ್ಯಾಕ್ಟರಿ ಮತ್ತು ಲಕ್ನೋದಲ್ಲಿರುವ ಸಂಶೋಧನಾ ವಿನ್ಯಾಸ ಮತ್ತು ಮಾನದಂಡಗಳ ಸಂಸ್ಥೆ ಪ್ರಸ್ತುತ ರೈಲನ್ನು ನಿರ್ಮಿಸುತ್ತಿವೆ. ಪೂರ್ಣಗೊಂಡ ನಂತರ ಇದನ್ನು ಜಿಂದ್ ಸೋನಿಪತ್ ಮಾರ್ಗದಲ್ಲಿ ಉತ್ತರ ರೈಲ್ವೆ ದೆಹಲಿ ವಿಭಾಗವು ನಿರ್ವಹಿಸುತ್ತದೆ. ಇದು ಸುಮಾರು ಎಂಬತ್ತೊಂಬತ್ತು ಕಿಲೋಮೀಟರ್ಗಳನ್ನು ಒಳಗೊಂಡಿದೆ. ಭಾರತದ ಹೈಡ್ರೋಜನ್ ರೈಲಿನ ವಿಶೇಷತೆಗಳು: ಒಂದು ಸಾವಿರದ ಇನ್ನೂರು ಅಶ್ವಶಕ್ತಿಯ ಅಪ್ರತಿಮ ವಿದ್ಯುತ್ ಸಾಮರ್ಥ್ಯ. ಇದು ಇತರ ದೇಶಗಳಲ್ಲಿ ಕಾರ್ಯನಿರ್ವಹಿಸುವ ಇದೇ ರೀತಿಯ ಹೈಡ್ರೋಜನ್ ರೈಲುಗಳ ಶಕ್ತಿಗಿಂತ ಎರಡು ಪಟ್ಟು ಹೆಚ್ಚು. ಈ ರೈಲು ವಿಶ್ವದ ಅತಿ ಉದ್ದದ ಹೈಡ್ರೋಜನ್ ರೈಲುಗಳಲ್ಲಿ ಒಂದೆನಿಸಲಿದೆ. ಇದು ಜಾಗತಿಕವಾಗಿ ಅತ್ಯಂತ ಶಕ್ತಿಶಾಲಿ ಹೈಡ್ರೋಜನ್ ರೈಲುಗಳಲ್ಲಿ ಒಂದೆನಿಸಲಿದೆ. ಮತ್ತೊಂದು ಮಹತ್ತರ ಬೆಳವಣಿಗೆಯಲ್ಲಿ ಭಾರತವು ಹೈಡ್ರೋಜನ್ ಚಾಲಿತ ಹೆವಿ ಡ್ಯೂಟಿ ಟ್ರಕ್ಗಳ ಮೊದಲ ಪ್ರಯೋಗಗಳನ್ನು ಪ್ರಾರಂಭಿಸಿದೆ. ದೇಶದ ಅತಿ ದೊಡ್ಡ ವಾಣಿಜ್ಯ ವಾಹನ ತಯಾರಕರಾದ ಟಾಟಾ ಮೋಟಾರ್ಸ್ ಈ ಪ್ರಯೋಗಗಳನ್ನು ಪ್ರಾರಂಭಿಸಿದೆ. ಹೊಸ ಯುಗದ ಹೈಡ್ರೋಜನ್ ಆಂತರಿಕ ದಹನಕಾರಿ ಎಂಜಿನ್ಗಳು ಮತ್ತು ಇಂಧನ ಕೋಶ ತಂತ್ರಜ್ಞಾನಗಳನ್ನು ಹೊಂದಿರುವ ಈ ಟ್ರಕ್ಗಳನ್ನು ಮುಂಬೈ, ಪುಣೆ, ದೆಹಲಿ, ಎನ್ಸಿಆರ್, ಸೂರತ್, ವಡೋದರಾ, ಜಮ್ಶೆಡ್ಪುರ ಮತ್ತು ಕಳಿಂಗನಗರ ಸುತ್ತಮುತ್ತಲಿನ ಪ್ರದೇಶಗಳು ಸೇರಿದಂತೆ ಭಾರತದ ಪ್ರಮುಖ ಸರಕು ಸಾಗಣೆ ಮಾರ್ಗಗಳಲ್ಲಿ ಪರೀಕ್ಷಿಸಲಾಗುತ್ತದೆ. ದೇಶದ ಮೊದಲ ಹೈಡ್ರೋಜನ್ ಚಾಲಿತ ಬಸ್ಗೆ ಈಗಾಗಲೇ ಎರಡು ಸಾವಿರದ ಇಪ್ಪತ್ಮೂರರ ಸೆಪ್ಟೆಂಬರ್ನಲ್ಲಿ ಚಾಲನೆ ನೀಡಲಾಗಿದ್ದು, ಇದು ಸಾರ್ವಜನಿಕ ಸಾರಿಗೆ ವಲಯದಲ್ಲಿ ಹೊಸ ಕ್ರಾಂತಿಯನ್ನ ಉಂಟು ಮಾಡಿದೆ. ಈ ಬಸ್ನಲ್ಲಿ ಕೂಡ ಹೈಡ್ರೋಜನ್ ಅನ್ನು ಬಸ್ನ ಇಂಧನ ಕೋಶಗಳಿಗೆ ಇಂಧನವಾಗಿ ಬಳಸಲಾಗುತ್ತದೆ. ಸೌರ ಫಲಕಗಳನ್ನು ಕೂಡ ಇಲ್ಲಿ ಬಳಸಲಾಗುತ್ತದೆ. ಈ ಬಸ್ಸು ಹೊಗೆಯನ್ನು ಹೊರಸೂಸುವ ಬದಲು ನೀರಾವಿಯನ್ನು ಹೊರಹಾಕುತ್ತದೆ.
ಈ ಎಲ್ಲ ಹೊಸ ಹೊಸ ಉಪಕ್ರಮಗಳೊಂದಿಗೆ ಭಾರತ ತನ್ನ ಹಸಿರು ಭವಿಷ್ಯದತ್ತ ದಾಪುಗಾಲು ಹಾಕುತ್ತಿದೆ.